ಮೊದಲನೆಯ ಪ್ರಶ್ನೆ, ಮೂತ್ರಪಿಂಡದಲ್ಲಿ ಕಲ್ಲುಗಳು ಇರುವುದರಿಂದ ಯಾವ ಹಣ್ಣು ಹಾನಿಕಾರಕ? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಮಾವು, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಎರಡನೆಯ ಪ್ರಶ್ನೆ, ಪ್ಲಾಸ್ಟಿಕ್ ಕರೆನ್ಸಿಯನ್ನು ಮೊದಲು ಪರಿಚಯಿಸಿದ ದೇಶ ಯಾವುದು? A Africa, B Australia, C Sri Lanka, D America. ಉತ್ತರ ಬಿ ಆಸ್ಟ್ರೇಲಿಯಾ. ಮೂರನೇ ಪ್ರಶ್ನೆ, ಪೊಂಗಲ್ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? A Assam, B Tamil Nadu, C Kerala, D Odisha. ಉತ್ತರ ಬಿ ತಮಿಳುನಾಡು. ನಾಲ್ಕನೇ ಪ್ರಶ್ನೆ, ಮಾನವನ ಮೆದುಳಿನ ಸರಾಸರಿ ತೂಕ ಎಷ್ಟು? ಎ ಎರಡು ಸಾವಿರದ ಗ್ರಾಂಗಳು, ಬಿ ಹದಿನಾಲ್ಕುನೂರು ಗ್ರಾಂಗಳು, ಸಿ ಹದಿನೆಂಟುನೂರು ಗ್ರಾಂಗಳು, ಡಿ ಎರಡು ಸಾವಿರದ ಎರಡುನೂರು ಗ್ರಾಂಗಳು. ಉತ್ತರ ಬಿ ಹದಿನಾಲ್ಕುನೂರು ಗ್ರಾಂ. ಐದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ? ಎ ಕತ್ತೆ, ಬಿ ಹಸು, ಸಿ ಕುರಿ, ಡಿ ಹಂದಿ. ಉತ್ತರ ಎ ಕತ್ತೆ. ಆರನೆಯ ಪ್ರಶ್ನೆ, ವಾಷಿಂಗ್ ಮಿಷಿನ್ ಕಂಡುಹಿಡಿದ ದೇಶ ಯಾವುದು? A England, B Germany, C Sri Lanka, D America. ಉತ್ತರ ಬಿ ಜರ್ಮನಿ. ಏಳನೆಯ ಪ್ರಶ್ನೆ, ಪರೀಕ್ಷೆಗಳನ್ನು ಮೊಟ್ಟ ಮೊದಲ ಬಾರಿಗೆ ಯಾವ ದೇಶದವರು ಕಂಡುಕೊಂಡರು? A Japan, B China, C India, D America. ಉತ್ತರ ಬಿ ಚೈನಾ. ಎಂಟನೇ ಪ್ರಶ್ನೆ, ಯಾವುದನ್ನು ಹೆಚ್ಚಿಗೆ ತಿಂದರೆ ಕೂದಲು ಉದುರುತ್ತದೆ? ಎ ಸಕ್ಕರೆ, ಬಿ ಅರಿಶಿಣ, ಸಿ ಮೆಣಸಿನಕಾಯಿ, ಡಿ ಬೆಲ್ಲ. ಉತ್ತರ ಎ ಸಕ್ಕರೆ. ಒಂಬತ್ತನೇ ಪ್ರಶ್ನೆ, ಅಯಸ್ಕಾಂತ ತನ್ನ ಆಕರ್ಷಣೆ ಕಳೆದುಕೊಳ್ಳುವಂತೆ ಮಾಡುವುದು ಯಾವುದು? ಎ ಬಿಸಿ ಮಾಡಿದರೆ, ಬಿ ಐಸ್ನಲ್ಲಿ ಹಾಕಿದರೆ, ಸಿ ನೀರಿಗೆ ಹಾಕಿದರೆ, ಡಿ ಮಣ್ಣಿನಲ್ಲಿ ಹಾಕಿದರೆ. ಉತ್ತರ ಎ ಬಿಸಿ ಮಾಡಿದರೆ. ಹತ್ತನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿ ಅವರು ಯಾವ ರಾಜ್ಯದಲ್ಲಿ ಜನಿಸಿದರು? A Uttar Pradesh, B Gujarat, C Karnataka, D Andhra Pradesh.
ಉತ್ತರ ಬಿ ಗುಜರಾತ್. ಹನ್ನೊಂದನೇ ಪ್ರಶ್ನೆ, ಇಂಡಿಯಾದಲ್ಲಿ ಮೊದಲು ಆಕಳುಗಳ ಆಂಬ್ಯುಲೆನ್ಸ್ ಅನ್ನು ಯಾವ ರಾಷ್ಟ್ರದಲ್ಲಿ ಪ್ರಾರಂಭಿಸಲಾಗಿದೆ? A Assam, B Tripura, C Sikkim, D Meghalaya. ಉತ್ತರ ಎ ಅಸ್ಸಾಂ. ಹನ್ನೆರಡನೇ ಪ್ರಶ್ನೆ, ಯಾವ ಹಣ್ಣು ಅಜೀರ್ಣ ಮತ್ತು ಅತಿಸಾರವನ್ನು ನಿಯಂತ್ರಿಸುತ್ತದೆ? ಎ ಸೇಬು, ಬಿ ದಾಳಿಂಬೆ, ಸಿ ಸೌತೆಕಾಯಿ, ಡಿ ಪೇರಳೆಹಣ್ಣು. ಉತ್ತರ ಬಿ ದಾಳಿಂಬೆ. ದಾಳಿಂಬೆ ಹಣ್ಣು ಪ್ರಬಲ ಆಂಟಿ ಆಕ್ಸಿಡೆಂಟ್ಗಳನ್ನು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ನೆರವಾಗುತ್ತದೆ. ಅತಿಸಾರ ನಿವಾರಣೆಗೆ ದಾಳಿಂಬೆಯು ತುಂಬ ಒಳ್ಳೆಯದಾಗಿದೆ. ಹದಿಮೂರನೇ ಪ್ರಶ್ನೆ, ವಿಶ್ವದ ಆಕರ್ಷಕ ಮತ್ತು ಸುಂದರ ಮಹಿಳೆಯರ ಪಟ್ಟಿಯಲ್ಲಿ ಯಾವ ದೇಶವು ಅಗ್ರಸ್ಥಾನದಲ್ಲಿದೆ? ಎ ಉಕ್ರೇನ್, ಬಿ ದಕ್ಷಿಣ Korea, C Iran, D France. ಉತ್ತರ ಎ ಉಕ್ರೇನ್. ಹದಿನಾಲ್ಕನೇ ಪ್ರಶ್ನೆ, ಶುಗರ್ ಕಾಯಿಲೆ ಇರುವವರು ಆಲೂಗಡ್ಡೆ ತಿಂದರೆ ಏನಾಗುತ್ತದೆ? ಎ ಹೃದಯ ಕಾಯಿಲೆ, ಬಿ ಪಾರ್ಶ್ವವಾಯು, ಸಿ ಕಣ್ಣಿನ ಸಮಸ್ಯೆ, ಡಿ ಸಾವು ಸಂಭವಿಸುತ್ತದೆ. ಉತ್ತರ ಮೇಲಿನ ಎಲ್ಲವೂ. ಶುಗರ್ ಗಂಭೀರ ಕಾಯಿಲೆಯಾಗಿದೆ. ಆಲೂಗಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಅಧಿಕವಾಗಿದೆ. ಮಧುಮೇಹಿಗಳು ಆಲೂಗಡ್ಡೆ ಸೇವನೆ ಮಾಡಬಾರದು. ಆಲೂಗಡ್ಡೆ ಸೇವನೆ ರಕ್ತದ ಸಕ್ಕರೆ ಮಟ್ಟವನ್ನು ವೇಗವಾಗಿ ಹೆಚ್ಚಾಗುತ್ತದೆ. ಅದು ಹೃದಯ ಕಾಯಿಲೆ, ಮೂತ್ರಪಿಂಡ, ಕಣ್ಣಿನ ಸಮಸ್ಯೆ ಮತ್ತು ಪಾರ್ಶ್ವವಾಯು ಅಪಾಯವನ್ನು ಹೆಚ್ಚಿಸುತ್ತದೆ. ಹದಿನೈದನೇ ಪ್ರಶ್ನೆ, ಕಬ್ಬಿಣ ತುಕ್ಕು ಹಿಡಿದರೆ ಅದರಲ್ಲಿ ತೂಕದಲ್ಲಿ ವ್ಯತ್ಯಾಸವೇನು? ಎ ಅದೇ ತೂಕ ಇರುತ್ತದೆ, ಬಿ ಹೆಚ್ಚಾಗುತ್ತದೆ, ಸಿ ಕಡಿಮೆ ಆಗುತ್ತದೆ, ಡಿ ಸಂಪೂರ್ಣ ಅಳಿವು. ಉತ್ತರ ಬಿ ತೂಕ ಹೆಚ್ಚಾಗುತ್ತದೆ. ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ದೇವರಿಗೆ ಗಡಿಯಾರವನ್ನು ಪ್ರಸಾದವಾಗಿ ಅರ್ಪಿಸುವ ದೇವಾಲಯ ಎಲ್ಲಿದೆ? A Uttarakhand, B Gujarat, C Jammu Kashmir, D Uttar Pradesh. ಉತ್ತರ ಎ ಉತ್ತರಾಖಂಡ. ಹದಿನೇಳನೇ ಪ್ರಶ್ನೆ, ದಿನನಿತ್ಯ ಬಳಸುವ ಗುಂಡಿಗಳನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Russia, B Japan, C America, D Bharat. ಉತ್ತರ ಡಿ ಭಾರತ. ಹದಿನೆಂಟನೇ ಪ್ರಶ್ನೆ, ಜಗತ್ತಿನಲ್ಲಿ ಉಪ್ಪಿನಿಂದ ಮಾಡಿದ ಹೋಟೆಲ್ ಎಲ್ಲಿದೆ? A Canada, B Australia, C America, D Dakshina Africa.
ಉತ್ತರ ಡಿ ದಕ್ಷಿಣ ಆಫ್ರಿಕಾ. ಹತ್ತೊಂಬತ್ತನೇ ಪ್ರಶ್ನೆ, ಮಾನವನ ದೇಹದಲ್ಲಿನ ಮೂತ್ರಪಿಂಡಗಳ ತೂಕ ಎಷ್ಟು? ಎ ಎರಡುನೂರ ಐವತ್ತು ಗ್ರಾಂ, ಬಿ ಎರಡುನೂರು ಗ್ರಾಂ, ಸಿ ಮುನ್ನೂರು ಗ್ರಾಂ, ಡಿ ಮುನ್ನೂರ ಐವತ್ತು ಗ್ರಾಂ. ಉತ್ತರ ಎ ಎರಡುನೂರ ಐವತ್ತು ಗ್ರಾಂ. ಇಪ್ಪತ್ತನೇ ಪ್ರಶ್ನೆ, ಸಾವಿನ ನಂತರ ಮೆದುಳು ಎಷ್ಟು ಸಮಯ ಕೆಲಸ ಮಾಡುತ್ತದೆ? ಎ ಐದರಿಂದ ಹತ್ತು ನಿಮಿಷ, ಬಿ ಹತ್ತರಿಂದ ಹದಿನೈದು ನಿಮಿಷ, ಸಿ ಹದಿನೈದರಿಂದ ಇಪ್ಪತ್ತು ನಿಮಿಷ, ಡಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ. ಉತ್ತರ ಬಿ ಹತ್ತರಿಂದ ಹದಿನೈದು ನಿಮಿಷ.